ಮಂಡ್ಯ ಜಿಲ್ಲಾ ಬ್ರಾಹ್ಮಣ ಬಳಗ ಹಾಗೂ ಮಂಡ್ಯ ಜಿಲ್ಲಾ ವಿಪ್ರ ಬಳಗ ಪುರೋಹಿತರ ಕಾರ್ಮಿಕರ ಫೆಡರೇಷನ್ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಸಂಘದ ರಾಜ್ಯಾಧ್ಯಕ್ಷರ ಚುನಾವಣಾ ಅಭ್ಯರ್ಥಿ ಎಸ್ ರಘುನಾಥ್ ಬೆಂಬಲಿಗರ ಸಭೆಯು ಮಂಡ್ಯ ನಗರದ ಸೇವಾಕಿರಣ ವೃದ್ಧಾಶ್ರಮದ ಸಭಾಂಗಣದಲ್ಲಿ ಉಪಾಧ್ಯಕ್ಷ ಬಿಆರ್ ನಟರಾಜ ಜೋಯಿಸರ ಅಧ್ಯಕ್ಷತೆಯಲ್ಲಿ ಜರುಗಿತು. ಸಭೆಯನ್ನ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ರಾಜ್ಯಾಧ್ಯಕ್ಷರ ಚುನಾವಣಾ ಅಭ್ಯರ್ಥಿ ಎಸ್ ರಘುನಾಥ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಪ್ರಸ್ತುತ ದಿನಗಳಲ್ಲಿನ ರಾಜ್ಯದಲ್ಲಿ ಒಟ್ಟು ಅರವತ್ತಾರು ಸಾವಿರದ ಏಳುನೂರ ಐವತ್ತು ಮಂದಿ ಮತದಾರರಿದ್ದಾರೆ. ಕಳೆದ ಬಾರಿ ನಲವತ್ತೈದು ಸಾವಿರದಷ್ಟಿದ್ರು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅವಧಿ ಅಧ್ಯಕ್ಷೀಯ ಸ್ಥಾನಕ್ಕೆ ಸ್ಪರ್ಧಿಸಿದ್ದೇನೆ. ಹೊಸ ಆಲೋಚನೆ ಮತ್ತು ಒಂದಷ್ಟು ಸೇವಾ ಕಾರ್ಯ ಮಾಡಲು ಅವಕಾಶ ಕಲ್ಪಿಸಿ ಬೆಂಗಳೂರಿನ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹ ನಿವೇಶನದಲ್ಲಿ ಸುವರ್ಣ ಭವನ ಕಟ್ಟಡವನ್ನು ಐದು ವರ್ಷದಲ್ಲಿ ಅಭಿವೃದ್ಧಿಗೊಳಿಸಿ ಮಹಾಸಭೆಗೆ ಶಾಶ್ವತ ಆದಾಯ ಬರುವಂತೆ ಶ್ರಮಿಸುತ್ತೇವೆ. ಕೇಂದ್ರ ಸರ್ಕಾರದ ಶೇಕಡ ಹತ್ತರಷ್ಟು ಸೌಲಭ್ಯವನ್ನ ಬ್ರಾಹ್ಮಣರಿಗೆ ಸಿಗುವಂತೆ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿದರು.
ಏಪ್ರಿಲ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ನಡೆಯುತ್ತೆ. ಈ ಬಾರಿ ಚುನಾವಣೆಯಲ್ಲಿ ಅಧ್ಯಕ್ಷರ ಚುನಾವಣೆಯ ಜೊತೆ ಜೊತೆಯಲ್ಲಿ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆ ಕೂಡ ನಡೆಯುತ್ತೆ. ಮೂವತ್ತು ಜಿಲ್ಲೆಗಳಿಗೆ ಒಬ್ಬೊಬ್ಬರು ಆಯ್ಕೆಯಾದರೆ ಮೈಸೂರಿನಲ್ಲಿ ಇಬ್ಬರು ಆಯ್ಕೆಯಾಗುವ ಸಾಧ್ಯತೆ ಇದೆ. ಯಾಕೆ ಅಂದರೆ ನಾಲ್ಕು ಸಾವಿರಕ್ಕಿಂತ ಕಡಿಮೆ ಇದ್ದರೆ ಒಬ್ಬರು, ನಾಲ್ಕು ಸಾವಿರಕ್ಕಿಂತ ಹೆಚ್ಚಿದ್ದರೆ ಇಬ್ಬರು ಅಂತಿದೆ. ಅದೇ ರೀತಿಯಾಗಿ ಬೆಂಗಳೂರನ್ನ ಮೂರು ಜಿಲ್ಲೆಯಾಗಿ ವಿಂಗಡಿಸಿದ್ದಾರೆ. ಅದರಲ್ಲಿ ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ ಮತ್ತು ಬೆಂಗಳೂರು ಕೇಂದ್ರ ಅಂತ ಪಾರ್ಲಿಮೆಂಟ್ರಿ ಕ್ಷೇತ್ರದ ಮೇಲೆ ವಿಂಗಡಣೆ ಮಾಡಲಾಗಿ ಬೆಂಗಳೂರು ದಕ್ಷಿಣದಲ್ಲಿ ಇಪ್ಪತ್ತೆರಡು ಸಾವಿರ ಜನ ಮತದಾರರಿದ್ದಾರೆ. ಬೆಂಗಳೂರು ಕೇಂದ್ರದಲ್ಲಿ ಐದು ಸಾವಿರದ ಚಿಲ್ ಇನ್ನೂರು ಏನೋ ಮತದಾರರಿದ್ದಾರೆ. ಬೆಂಗಳೂರು ಉತ್ತರದಲ್ಲಿ ಏಳು ಸಾವಿರದ ಮತದಾರರಿರೋದ್ರಿಂದ ಬೆಂಗಳೂರು ದಕ್ಷಿಣದಲ್ಲಿ ನಾಲ್ಕು, ಬೆಂಗಳೂರು ಕೇಂದ್ರದಲ್ಲಿ ಎರಡು, ಬೆಂಗಳೂರು ಉತ್ತರದಲ್ಲಿ ಎರಡು, ಒಟ್ಟು ಎಂಟು ಜನ ಇದು ಜಿಲ್ಲಾ ಪ್ರತಿನಿಧಿಗಳು ಬೆಂಗಳೂರಿಂದ, ಮೈಸೂರಿಂದ ಇಬ್ಬರು, ಹೀಗೆ ಒಟ್ಟು ಮೂವತ್ತೊಂಬತ್ತು ಜಿಲ್ಲಾ ಪ್ರತಿನಿಧಿಗಳು ಆಯ್ಕೆ ಆಗ್ತಾರೆ ಈ ಬಾರಿ ಅಧ್ಯಕ್ಷರ ಜೊತೆ ಜೊತೆಯಲ್ಲಿ. ಸೊ ಹಾಗಾಗಿ ಇದು ಒಂದು ಸ್ವಲ್ಪ ಕಳೆದ ಬಾರಿ ನಡೆದಿದ್ದ ಚುನಾವಣೆಗಿಂತ ಸ್ವಲ್ಪ ವಿಭಿನ್ನವಾಗಿರುತ್ತೆ ಈ ಚುನಾವಣೆ. ಹಾಗಾಗಿ ಅಧ್ಯಕ್ಷರ ಜೊತೆ ಜೊತೆಯಲ್ಲಿ ಜಿಲ್ಲಾ ಪ್ರತಿನಿಧಿಗಳು ಕೂಡ ಸಾಕಷ್ಟು ಮನೆ ಮನೆ ಭೇಟಿಗಳು ಮಾಡಿ ಮತ ಸೆಳೆಯುವಂಥ ಕೆಲಸ ನಡೆಯುತ್ತೆ ಈ ಬಾರಿ ಚುನಾವಣೆಯಲ್ಲಿ. ಈ ಚುನಾವಣೆಯಲ್ಲಿ ಒಂದು ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ನಾವೆಲ್ಲ ಒಟ್ಟಾಗಿರಬೇಕು, ಒಗ್ಗಟ್ಟಾಗಿರಬೇಕು ಅಂತ ಹೇಳೋ ಒಂದು ಮೂಲ ಮಂತ್ರ ಜಪಿಸ್ತಾ ಇರೋ ಜೊತೆ ಜೊತೆಯಲ್ಲೇ ಗೊತ್ತಿಲ್ಲದ ಹಾಗೆ ಆರೋಪಗಳ ಸುರಿಮಗಳನ್ನ ಮಾಡೇ ಮಾಡುವಂಥ ಒಂದು ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಅದು ಯಾರು ಮಾಡ್ತಾರೋ ಅವ್ರಿಗೆ ಶುಭ ತರಲಿ ಅಂತ ಹೇಳಿ ನಾವು ಅವ್ರಿಗೆ ಹಾರೈಸ್ತೀವಿ. ಆ ರೀತಿ ಯಾರಾದ ಆರೋಪಗಳನ್ನ ಮಾಡುವಂಥದ್ದು, ತೇಜೋವಧೆ ಮಾಡುವಂಥದ್ದು, ಇದೆಲ್ಲವನ್ನು ಯಾರು ಮಾಡ್ತಾರೋ ಅವ್ರಿಗೆ ಶುಭ ತರಲಿ ಅಂತ ಹೇಳ್ತೀವಿ. ಅಟ್ the same time ನಾವು ಯಾವುದೇ ವ್ಯಕ್ತಿಯ ನಮ್ಮ ಜೊತೆಯಲ್ಲಿ ನಮ್ಮ ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂತಹ ಯಾವುದೇ ಪ್ರತಿಸ್ಪರ್ಧಿಗೆ ನಾವು ಯಾವುದೇ ರೀತಿಯಾದ ವಿರೋಧ ಶಬ್ದಗಳನ್ನ ಯಾವುದನ್ನು ಉಪಯೋಗಿಸ್ತೀರ ನಾವು ಚುನಾವಣೆಯಲ್ಲಿ ನಮ್ಮ ಸ್ವಂತ ಶಕ್ತಿ ಆಧಾರದ ಮೇಲೆ ಚುನಾವಣೆಯನ್ನು ಮಾಡ್ತೀವಿ ಹೊರತು ನಾವು ಅವರ ಇನ್ನೊಬ್ಬರ ವೀಕ್ನೆಸ್ಗಳ ಮೇಲೆ ನಾವು ಚುನಾವಣೆ ನಡೆಸೋದಿಲ್ಲ ಅಂತ ಮಾತುಗಳನ್ನ ಹೇಳ್ತಾ ಆತ್ಮವಿಶ್ವಾಸದಿಂದ ಈ ಬಾರಿ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ಸನ್ಮಾನ್ಯ ಶ್ರೀ ಲಕ್ಷ್ಮೀಕಾಂತ್ರವರು ಈ ಬಾರಿ ನಮ್ಮ ಜೊತೆಯಲ್ಲಿ ಸಂಪೂರ್ಣ ಬೆಂಬಲವನ್ನು ಅವರು ಮತ್ತು ಅವರ ತಂಡದವರು ಘೋಷಿಸಿದ್ದಾರೆ. ಮಂಡ್ಯದಿಂದ ಜಿ ವಿ ನಾಗರಾಜರವರು ಇವತ್ತಿನ ಈ ಮಂಡ್ಯ ಜಿಲ್ಲೆಯಲ್ಲಿ ಅವರ ತಂಡದವರೆಲ್ಲರೂ ಸೇರಿ ನಮಗೆ ಸ್ವಾಗತ ಕೋರಿ ನಮಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಮಂಡ್ಯ ಜಿಲ್ಲೆಯ ಜನತೆಗೆ ನಾವು ಆಭಾರಿಯಾಗಿ, ಕಳೆದ ಬಾರಿ ಕೂಡ ನಾನು ಸ್ಪರ್ಧೆ ಮಾಡಿದ್ದೆ. ನಾನ್ನೂರ ಐವತ್ತೈದು ಅಂತರದ ಮತಗಳಲ್ಲಿ ಕಳೆದ ಬಾರಿ ನಾನು ಚುನಾವಣೆಯನ್ನು ಅಶೋಕ್ ಹಾರನಹಳ್ಳಿ ಅವರ ವಿರುದ್ಧ ನಿಂತಾಗ ನಮಗೂ ಅವರು four hundred and fifty five votes ವ್ಯತ್ಯಾಸದಲ್ಲಿ ಮಾತ್ರ ನಾನು ಚುನಾವಣೆ ಕಳ್ಕೊಂಡಿದ್ದೆ. ಈ ಬಾರಿ ಮತ್ತೊಮ್ಮೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಬಾರಿ ಅರವತ್ತಾರು ಸಾವಿರದ ಏಳ್ನೂರ ಐವತ್ತು ಮತದಾರರಿದ್ದಾರೆ. ಕಳೆದ ಬಾರಿ ಸುಮಾರು ನಲವತ್ತೈದು ಸಾವಿರ ಜನ ಮತದಾರರಿದ್ದರು.
ಬಳಿಕ ಮಾತನಾಡಿದ ಜಿಲ್ಲಾ ಬ್ರಾಹ್ಮಣ ಸಭಾ ನಿರ್ದೇಶಕ ಜಿವಿ ನಾಗರಾಜು, ಪ್ರಸ್ತುತ ಬ್ರಾಹ್ಮಣ ಸಭಾ ಚುನಾವಣೆಗೆ ಉತ್ತಮ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲು ಬಯಸಿದ್ದೇವೆ. ಸಮಾಜದ ಏಳಿಗೆಗೆ ಶ್ರಮಿಸುವ ಸಮಾಜ ಸೇವಕರಾದ ಎಸ್ ರಘುನಾಥ್ ಅವರನ್ನ ಬೆಂಬಲಿಸುತ್ತಿದ್ದೇವೆ. ಉತ್ತಮವಾದ ನಾಯಕತ್ವ ನೀಡುವ ದೂರದೃಷ್ಟಿಯ ಚಿಂತಕರಾಗಿ ರಘುನಾಥ್ ಅವರು ಗೆಲ್ಲಬೇಕಿದೆ. ಕೋವಿಡ್ನಂತಹ ದಿನಗಳಲ್ಲಿ ಸಾಕಷ್ಟು ಸೇವೆಗಳನ್ನ ಮಾಡಿ ಜನಾನುರಾಗಿದ್ದಾರೆ. ಇಂಥವರು ಮಹಾಸಭಾ ಅಧ್ಯಕ್ಷರಾದರೆ ಸಮುದಾಯ ಪ್ರಗತಿ ಕಾಣೋದಕ್ಕೆ ಸಾಧ್ಯವಿದೆ ಅಂತ ಮನವಿ ಮಾಡಿದರು.
ರಘುನಾಥ್ ಅವರು ಅತ್ಯಂತ ಉತ್ತಮ ಕೆಲಸಗಾರರಾಗಿದ್ದು ನಮ್ಮ ಬ್ರಾಹ್ಮಣ ಸಭಾಕ್ಕೆ ಒಂದು ಉತ್ತಮವಾದ ನಾಯಕತ್ವವನ್ನು ಕೊಡ್ತಕ್ಕಂಥ ಶಕ್ತಿ ಇದೆ ಮತ್ತು ಸಮಾಜಕ್ಕೆ ದುಡಿಯಬೇಕೆಂಬ ತುಲನೆ ಇದೆ. ಈ ಒಂದು ಹೋರಾಟದ ಕೋವಿಡ್ ಸಂದರ್ಭದಲ್ಲಾಗಲಿ ಬೇರೆ ಸಂದರ್ಭಗಳಲ್ಲಾಗಲಿ ಲಕ್ಷಾಂತರ ರೂಪಾಯಿಗಳನ್ನು ನಮ್ಮ ಸಮಾಜಕ್ಕೆ ಅವರು ವ್ಯಯ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲೂ ಅವರು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಅವರಿಗೆ ಸಹಕಾರ ಕೊಡಬೇಕು. ಇದರಿಂದ ರಘುನಾಥ್ ಅವ್ರಿಗೆಲ್ಲ ಅನುಕೂಲ, ರಘುನಾಥ್ ಅವರ ಆಯ್ಕೆ ಆದರೆ ನಮ್ಮ ಸಮಾಜಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸಭೆಯಲ್ಲಿ ಮಹಾಸಭಾದ ನಿಕಟಪೂರ್ವ ಹಿರಿಯ ರಾಜ್ಯ ಉಪಾಧ್ಯಕ್ಷ ಆರ್ ಲಕ್ಷ್ಮೀಕಾಂತ್, ಉಪಾಧ್ಯಕ್ಷ ಬಿಆರ್ ನಟರಾಜ ಜೋಯಿಸ್, ಮಾಜಿ ಉಪಾಧ್ಯಕ್ಷ ಬಿಆರ್ ಸೀತಾರಾಮಯ್ಯ, ಗೌರವಾಧ್ಯಕ್ಷ ಡಾಕ್ಟರ್ ಶ್ರೀನಿವಾಸಮೂರ್ತಿ, ಮೋಹನ್, ಮೋಕ್ಷಂ ಸುರೇಶ್, ರಾಧಾಕೃಷ್ಣ, ಲಕ್ಷ್ಮೀನಾರಾಯಣ್, ಕೆವಿ ಶೇಷಾದ್ರಿ, ರಮೇಶ್, ನರಸಿಂಹಸ್ವಾಮಿ, ಜಿವಿ ಕುಮಾರ್, ರಾಘವೇಂದ್ರ ಹಾಜರಿದ್ದರು.